Audio Jungle.
ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ರಾಣಿಗೇರಿ ಗ್ರಾಮದಲ್ಲಿ ಶ್ರೀ ಗಾಳೇಮ ದೇವಿ ಹಾಗೂ ಶ್ರೀ ದುರ್ಗಾದೇವಿಯ 8ನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ದಿನಾಂಕ 23/10/2025ನೇ ಗುರುವಾರ ದಿವಸ ಶ್ರೀ ಗಾಳೆಮ್ಮ ದೇವಿ ಹಾಗೂ ಶ್ರೀ ದುರ್ಗಾದೇವಿಯ ಮೂರ್ತಿಗಳಿಗೆ ಜೀವಾಳ ತುಂಬುವ ಕಾರ್ಯಕ್ರಮ ಜರುಗಿತು. 3 ವರ್ಷಕ್ಕೊಮ್ಮೆ ಜರುಗುವ ಈ ಜಾತ್ರಾ ಮಹೋತ್ಸವವು ಗ್ರಾಮದ ಸಕಲ ಭಕ್ತಾದಿಗಳಿಂದ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಜರುಗಲಿದೆ. ದೇವಿಯರ ಮೂರ್ತಿಗಳಿಗೆ ಸಮೀಪದ ಜವಳ ಹಳ್ಳದ ಜಮೀನಿನಲ್ಲಿ ಶಿವಾಳ ತುಂಬಿ ಸಕಲ ವಾದ್ಯ ವೈಭವ ಹಾಗೂ ಡೊಳ್ಳುಗಳ ಸಮೇತ ಸಕಲ ಭಕ್ತಾದಿಗಳು ಊರಿನ ಬೀದಿ ಬೀದಿಗಳಲ್ಲಿ ದೇವಿಯ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಇರಿಸಿ ಮೆರವಣಿಗೆ ಮಾಡುವ ಮೂಲಕ ದೇವಸ್ಥಾನಕ್ಕೆ ಆಗಮಿಸಿ ಗದ್ದಿಗೆಗೊಳಿಸಿದರು. ತದನಂತರದಲ್ಲಿ ದೇವಸ್ಥಾನದ ಆವರಣದಲ್ಲಿ ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ನೆರವೇರಿಸಲಾಯಿತು. ರಾಮಗೇರಿ ಗ್ರಾಮದ ಸದ್ಭಕ್ತರು, ಅಂಬೇಡ್ಕರ್ ನಗರದ ಯುವಕ ಮಂಡಳಿಯವರು, ಗ್ರಾಮದ ಎಲ್ಲಾ ಭಜನಾ ಸಂಘದವರು, ಮಹಿಳಾ ಸ್ವಸಹಾಯ ಸಂಘದವರು, ಊರಿನ ಎಲ್ಲಾ ಯುವಕ ಮಂಡಳಿಯವರ ಹಾಗೂ ಸಮಸ್ತ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ದಿನಾಂಕ 24/10/2025 ರಂದು ಶುಕ್ರವಾರ ದೇವಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ನಂತರ ಅಗ್ನಿಕುಂಡಕ್ಕೆ ಕಟ್ಟಿಗೆ ತರುವ ಕಾರ್ಯಕ್ರಮ ಹಾಗೂ ಗುದ್ದಲಿ ಪೂಜೆ ನೆರವೇರುವುದು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೇರಿ ನ್ಯೂಸ್ ಟಿವಿ ಚಾನೆಲ್, ಗದಗ.